ಒಂದು ಲಕ್ಷಕ್ಕಿಂತಲೂ ಅಧಿಕ ಜನರು ಇವತ್ತು ಬಂದು ಆಶೀರ್ವಾದವನ್ನ ಮಾಡಿದ್ದೀರಿ ಬಂಧುಗಳೇ. ನಾನು ಹೆಚ್ಚು ಹೇಳಲಿಕ್ಕೆ ಹೋಗಲ್ಲ. ಸುಡು ಬಿಸಿಲಿನಲ್ಲೂ ಕೂಡ ಇವತ್ತು ದೇವೇಗೌಡರ ನಾಯಕತ್ವಕ್ಕೆ, ಮೋದಿರವರ ನಾಯಕತ್ವಕ್ಕೆ
ಹಿರಿಯವರೇ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಮತದಾರ ದೇವರುಗಳೇ, ಈಗಾಗಲೇ ಅತಿ ಹೆಚ್ಚು ಭಾಷಣವನ್ನು ಮಾಡೋದು ಬೇಕಾಗಿಲ್ಲ. ನಿಮ್ಮ ಉತ್ಸಾಹವನ್ನು ನೋಡಿದ್ರೆ ಈ ದೇಶಕ್ಕೆ
ಈ ದೇಶದ ನೆಚ್ಚಿನ ಪ್ರಧಾನಮಂತ್ರಿಗಳು, ನಮ್ಮೆಲ್ಲರ ನಾಯಕರು, ಈ ದೇಶಕ್ಕೆ ರೈತರಿಗೆ ಕೊಟ್ಟಂತ ಹತ್ತು ಹಲವಾರು ಯೋಜನೆಗಳನ್ನ ಆದಂತ ಸನ್ಮಾನ್ಯ ದೇವೇಗೌಡಜಿ ಅವರೇ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಇರ್ತಕ್ಕಂಥ ಸನ್ಮಾನ್ಯ ನಮ್ಮ ಎನ್ ಡಿ ಎ ಅಭ್ಯರ್ಥಿಯಾದಂಥ ಪ್ರಜ್ವಲ್ ರೇವಣ್ಣ ಅವರೇ, ಮಾಜಿ ಮಂತ್ರಿಗಳು ನಮ್ಮ ನಾಯಕರಾದಂಥ ಎಚ್ ಡಿ ರೇವಣ್ಣ ಅವರೇ, ಈಗ ತಾನೇ ಮಾತಾಡಿದಂತ ಹಾಸನ ಲೋಕಸಭಾ ಕ್ಷೇತ್ರದ
ಹರ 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 ಹರ. ಎಲ್ರಿಗೂ ನಮಸ್ಕಾರ.
ಶ್ರೀಮಾನ್ ಮಲ್ಲಿಕಾರ್ಜುನೇಗೌಡರು ಹೇಳ್ತಾರೆ, ಇಪ್ಪತ್ತೆಂಟು ಇಪ್ಪತ್ತೆಂಟು ಐದು ಗ್ಯಾರಂಟಿ ಅಲ್ಲ, ಇಪ್ಪತ್ತೆಂಟು ಗ್ಯಾರಂಟಿಗಳನ್ನ ನಾವು ಕೊಡ್ತೇವೆ ಅಂತ ಹೇಳಿದ್ದಾರೆ. ಯಾರು? ಶ್ರೀಮಾನ್.
ಖರ್ಗೆ ಇಪ್ಪತ್ತೆಂಟು ಗ್ಯಾರಂಟಿಗಳು, ಎಂಟು ಸಾವಿರ ಕೋಟಿ ಮನೆ. ಖರ್ಗೆ ಅವರೇ, ನೀವಿರೋದು ಮೂರು ರಾಜ್ಯದಲ್ಲಿ. ಹಿಮಾಚಲ ಪ್ರದೇಶದಲ್ಲಿ ನಾಲ್ಕು ಎಂ ಪಿಸು, ತೆಲಂಗಾಣದಲ್ಲಿ ಹನ್ನೆರಡು ಎಂ ಪಿಸು, ಇಲ್ಲಿ ಇಪ್ಪತ್ತೆಂಟು. ಇವರು ಎಂಟು ಸಾವಿರ ಕೋಟಿ ಮನೆಗಳನ್ನು ಕೊಡ್ತಾರಂತೆ. ಯಾವ ಸರ್ವೆ ಮಾಡಿಸಿದ್ರೆ ನೀವು ಎಂಟು ಸಾವಿರ ಕೋಟಿ ಮನೆಗಳನ್ನ ಈ ಒಂದು ತಿಂಗಳಲ್ಲಿ ಈ ಹಿಂದೂಸ್ತಾನದಲ್ಲಿ ಒಂದು ನೂರ ಐವತ್ತು ಕೋಟಿ ಜನಸಂಖ್ಯೆ ಇದೆ. ಎಷ್ಟು ಜನಕ್ಕೆ ಮನೆ ಇಲ್ಲ, ಎಷ್ಟು ಜನ ಇವತ್ತು ಸೈಟ್ಗಳಿಲ್ಲ, ಎಷ್ಟು ಜನ ಆ ನೋವನ್ನು ಊಟ ಮಾಡ್ತಾ ಇದ್ದಾರೆ. ಖರ್ಗೆ ಅವರಿಗೆ ನಿಮ್ಗೆ ಈಗ ಜ್ಞಾನ ಆಯ್ತಾ? ಈಗ ನಿನ್ನೆ ಹೇಳಿದ್ರಿ ನೀವು ಎಂಟು ಸಾವಿರ ಕೋಟಿ ಮನೆ, ಇಪ್ಪತ್ತೆಂಟು ಗ್ಯಾರಂಟಿಗಳು. ಅಬ್ಬಾ, ಇವರ ಅಧಿಕಾರಕ್ಕೆ ಬರೋದು ಸಾಧ್ಯ ಇದೆಯಾ? ಯಾರನ್ನ ನೀವು ದಡ್ರನ್ನ ಮಾಡೋಕ್ ಸಿದ್ಧ ಇದ್ದೀರಿ? ನೀವು ಜನಗಳು ದಡ್ರು ಅಂತ ತಿಳ್ಕೊಂಡಿದ್ದೀರ? ನೀವು ಮೂರು ರಾಜ್ಯದಲ್ಲಿ ಒಂದು ಪತ್ರಿಕೆಯಲ್ಲಿ ಬರೀತಾರೆ, ನಾನು ಯಾವುದೇ ಲಘುವಾಗಿ ಮಾತನಾಡೋದಿಲ್ಲ. ಸಾಲದ ಭರಪೂರ, ಸಾಲದ ಭರಪೂರ ಬೆನ್ನೆಲುಬಿಗೆ ರೈತರಿಗೆ ತೆರಿಗೆಯ ಭಾರ ನಿಮ್ಮ ತಲೆಯ ಮೇಲೆ, ನಿಮ್ಮ ತಲೆಯ ಮೇಲೆ ರೈತರ ಬೆನ್ನೆಲುಬಿಗೆ ತೆರಿಗೆಯ ಭಾರ. ಈ ರಾಜ್ಯದ ರೈತ ಸಮುದಾಯದ ಬಗ್ಗೆ ನಿಮ್ಮ ತಲೆಯ ಮೇಲೆ ಇವತ್ತು ಯಾವ ನೂರ ಜನ ನೂರ ಜನ ಚೇರ್ಮನ್ಗಳು ಮಾಡಿದರು, ಅವ್ರಿಗೆ ಮಂತ್ರಿಯ ದರ್ಜೆಯ ಸ್ಥಾನಮಾನ ಕೊಟ್ಟು ತೆಲಂಗಾಣ, ಹಿಮಾಚಲ್ ಪ್ರದೇಶ್ ಜಾತ್ಯತೀತ ಜನತಾದಳ ಇರೋದು ಬಾಯಿ ಮುಚ್ಚಬೇಕು.
ಇಲ್ಲಿ ಹೊರಗಾಗ್ತೀನಿ ನಾನು. ಇದು ಹಾಸನ ಚುನಾವಣೆ ಅಲ್ಲ, ಇದು ನಿಮಗೆ ರಾಷ್ಟ್ರದ ಮೋದಿಯವರ ನಾಯಕತ್ವದಲ್ಲಿ ನಡೆಯುವ ಚುನಾವಣೆ ಇದು. ಇದು ದೇವೇಗೌಡರ ನಾಯಕತ್ವದಲ್ಲಿ ಅಲ್ಲ. ಇದು ಇದು ಹಾಸನದ ವಿಧಾನ ವಿಧಾನಸಭಾ ಚುನಾವಣೆ ಅಥವಾ ಹಾಸನದ ಲೋಕಸಭಾ ಚುನಾವಣೆ ಅಷ್ಟಕ್ಕೆ ಸೀಮಿತ ಇಲ್ಲ. ಇದು ಇವತ್ತು ಸುಮಾರು ಐವತ್ತು ಸಾವಿರಕ್ಕಿಂತ ಹೆಚ್ಚು ಸುಮಾರು ಮೂರು ಗಂಟೆ ಮೆರವಣಿಗೆ ಮಾಡಿದ್ದಾರೆ. ಇದು ನೀನು ಒತ್ತಡ ಜಾಸ್ತಿ ಮಾಡ್ಕೊಂಡಿದೆ. ದಯಮಾಡಿ ಇಷ್ಟೊಂದು ದೊಡ್ಡ ಬೃಹತ್ ಸಭೆ ಎಲ್ಲ ಕಡೆ ನಾವು ಮಾತನಾಡೋದು ಕೇಳುವಂತ ವ್ಯವಸ್ಥೆಯನ್ನು ನಾವು ಮಾಡ್ಕೊಳ್ಳಿಲ್ಲ. ಇಡೀ ಕರ್ನಾಟಕದಲ್ಲಿ ಕೇವಲ ಮೂರು ಕಡೆ ಮಾತ್ರ ಜಾತ್ಯತೀತ ಜನತಾದಳ ಇದೆ. ದಯಮಾಡಿ ಅರ್ಥ ಮಾಡ್ಕೊಳ್ಬೇಕು. ಕೇವಲ ಮೂರು ಕಡೆ, ಹಾಸನ ಒಂದು, ಮಂಡ್ಯ ಒಂದು ಕಡೆ, ಕೋಲಾರ ಒಂದು ಕಡೆ, ಕೇವಲ ಮೂರು ಕಡೆ ಮಾತ್ರ ಜಾತ್ಯತೀತ ಜನತಾದಳ ಇರೋದು. ಈ ರಾಷ್ಟ್ರದಲ್ಲಿ ಒಂದು ಕಾಲದಲ್ಲಿ ಅಧಿಕಾರ ನಡೆಸಿದಂತ ಯಾವ ರೈತರ ಮಗ ದೇವೇಗೌಡ ಇದ್ದಾನೋ ಆ ಒಂದು ಶಕ್ತಿಯನ್ನ ಯಾರು ತೆಗೆದ್ರು? ಕಾಂಗ್ರೆಸ್. ನಾಳೆ ಕಾಂಗ್ರೆಸ್ಸಿನ ಮುಖ್ಯಮಂತ್ರಿಗಳು ಬರ್ತಾರೆ. ಮೊನ್ನೆ ದಿನ ಕಾಂಗ್ರೆಸ್ಸಿನ ಡೆಪ್ಯೂಟಿ ಸಿ ಎಂ ಇಲ್ಲಿ ಬಂದು ಕಾಂಗ್ರೆಸ್ ಪರವಾಗಿ ನಾಮಪತ್ರ ಸಲ್ಲಿಸಿದ್ದಾರೆ. ಅವರು ಹೇಳಿದ್ದಾರೆ, ಈ ಜೆ ಡಿ ಎಸ್ ಅನ್ನು ಮುಗಿಸಿ ಇದು ಸಂಪೂರ್ಣವಾಗಿ ನಾಶ ಮಾಡಿ. ಯಾವ ಕಾಂಗ್ರೆಸ್ ಅಧ್ಯಕ್ಷರು ಹೇಳಿದ್ದಾರೆ, ಜೆ ಡಿ ಎಸ್ ಜಾತ್ಯತೀತ ಜನತಾದಳ ಇದನ್ನು ಮುಗಿಸಿ ನಮಗೆ ನೆಮ್ಮದಿ ಆಗುತ್ತೆ ಹೇಳಿದ್ದಾರೆ. ನಾಳೆ ಬರುವ ಮುಖ್ಯಮಂತ್ರಿಗಳು ಈ ರಾಜ್ಯದಲ್ಲಿ ಜೆ ಡಿ ಎಸ್ ಎಲ್ಲಿದೆ, ಜೆ ಡಿ ಎಸ್ ಎಲ್ಲಿದೆ, ಜೆ ಡಿ ಎಸ್ ಇಲ್ಲ, ಜೆ ಡಿ ಎಸ್ ಎಲ್ಲಿದೆ ಅನ್ನೋದನ್ನ ತೋರಿಸ್ತಕ್ಕಂಥದ್ದು ಇಲ್ಲಿರ್ತಕ್ಕಂಥ ಮಹಾಜನತೆ. ನಾಳೆ ಸಿದ್ದರಾಮಯ್ಯನವರಿಗೆ, ನಾಳೆ ಸಿದ್ದರಾಮಯ್ಯನವರಿಗೆ ಯಾವ ಜೆ ಡಿ ಎಸ್ ಇವತ್ತು ನರೇಂದ್ರ ಮೋದಿ ಅವರ ಜೊತೆ ಈ ರಾಷ್ಟ್ರದಲ್ಲಿ ಎಲ್ಲಿ ಮೂರು ಕಡೆ ಕಾಂಗ್ರೆಸ್ ಇದೆಯೋ ಆ ಕಾಂಗ್ರೆಸ್ ಅನ್ನು ಸಂಪೂರ್ಣವಾಗಿ ನೆಲಸಮ ಮಾಡ್ತಕ್ಕಂಥ ಒಂದು ದೈವೊಂದು ದೃಷ್ಟಿಯಿಂದ ಇವತ್ತು ಜಾತ್ಯತೀತ ಜನತಾದಳ, ಭಾರತೀಯ ಜನತಾ ಪಾರ್ಟಿ ಒಂದುಗೂಡಿದ್ದೇವೆ. ಆದರೆ ಇವತ್ತು ಯಾವ ವಿಜಯೇಂದ್ರ ಅವರು ಇಲ್ಲಿ ಬಂದು ಇಲ್ಲಿರ್ತಕ್ಕಂಥ ಎಲ್ಲ ಸನ್ನಿವೇಶವನ್ನು ಅರ್ಥ ಮಾಡ್ಕೊಂಡಿದ್ದಾರೆ. ಒಂದು ಮಾತನ್ನ ಹೇಳ್ತಾರೆ ನಮ್ಮ ಮುಖಂಡರುಗಳಿಗೆ, ಭಾರತೀಯ ಜನತಾ ಪಾರ್ಟಿ ಹಣಕ್ಕೆ ಹೋರಾಟ ಮಾಡೋದಲ್ಲ. ಆರ್ ಎಸ್ ಎಸ್ ಬ್ಯಾಕ್ಗ್ರೌಂಡ್ ಅಲ್ಲಿ ಬೆಳೆದಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಹಣಕ್ಕೆ ಕೆಲಸ ಮಾಡೋದಲ್ಲ, ಅವರು ದೇಶಕ್ಕೋಸ್ಕರ ಕೆಲಸ ಮಾಡ್ತಾರೆ, ಅಧಿಕಾರಕ್ಕೋಸ್ಕರ ಅಲ್ಲ. ಆರ್ ಎಸ್ ಎಸ್ ನ ಹಿಂಭಾಗದಿಂದ ಬಂದಿರುವ ಆ ಬೆಳವಣಿಗೆಯಿಂದ ಬಂದಿರತಕ್ಕಂಥ ಕಾರ್ಯಕರ್ತರು ಈ ದೇಶದ ರಕ್ಷಣೆಗೋಸ್ಕರವಾಗಿ ಹೋರಾಟ ಮಾಡ್ತಾರೆ. ಆದರೆ ಈ ಜಿಲ್ಲೆಯಲ್ಲಿ ಕೆಲವೇ ಕೆಲವು ಮುಖಂಡರುಗಳು ಇವತ್ತು ಈ ಸಭೆ ಯಾವ ವಿಜಯೇಂದ್ರ ಬಂದಾಗ ಮೆಸೇಜ್ ಕೊಡಬೇಕಾಗಿತ್ತು, ಆ ಮೆಸೇಜ್ ಅನ್ನು ಕೊಡಲಿಲ್ಲ. ಇದು ದುರ್ದೈವ. ಯಡಿಯೂರಪ್ಪನವರಿಗೆ ಗೊತ್ತಾಗಿದೆ, ಇದು ಸದಾನಂದ ಗೌಡರಿಗೆ ಗೊತ್ತಾಗಿದೆ, ಮೋದಿಗೆ ಈ ಮೆಸೇಜ್ ಹೋಗಿದೆ, ಶಾ ಅವರಿಗೆ ಈ ಮೆಸೇಜ್ ಹೋಗಿದೆ. ಅರ್ಥ ಮಾಡಿಕೊಳ್ಬೇಕು. ಆರ್ ಎಸ್ ಎಸ್ ನ ಹಿನ್ನೆಲೆಯಿಂದ ಬಂದಂತ ಯಾವ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿದ್ದಾರೋ ಅವರು ಇವತ್ತು ಈ ಜಿಲ್ಲೆಯಲ್ಲಿ ನಡೆಯುವ ಆಟಕ್ಕೆ ಮೋದಿಯವರು, ಶಾ ಅವರು, ಇವತ್ತು ವಿಜಯೇಂದ್ರ ಅವರು ಯಡಿಯೂರಪ್ಪನವರು ಇದಕ್ಕೆ ಉತ್ತರ ಕೊಡ್ತಾರೆ. ಅರ್ಥ ಮಾಡ್ಕೊಳ್ಳಿ, ಈ ರಾಜ್ಯದಲ್ಲಿ ಜನತಾ ಪಾರ್ಟಿಗೆ ಮೂರೇ ಸೀಟು, ಕುಮಾರಸ್ವಾಮಿ, ಪ್ರಜ್ವಲ್ ರೇವಣ್ಣ ಅಲ್ಲಿ ಕೋಲಾರದಲ್ಲಿ ಮತ್ತು ಯಾವ ವ್ಯಕ್ತಿ. ಈ ಮೂರು ಸ್ಥಾನವನ್ನು ತೆಗೆದರೆ ಜೆಡಿಎಸ್ ಮುಗಿಸ್ತೇವೆ. ಈ ವಾದವನ್ನ ಶ್ರೀಮಾನ್ ಎ ಡಿ ಕೆ ಶಿವಕುಮಾರ್ ಮೊನ್ನೆ ಹಾಸನದಲ್ಲಿ ಹೇಳಿದ್ರು. ಎಲ್ಲಿದೆ ಜೆಡಿಎಸ್, ಎಲ್ಲಿದೆ ಜೆಡಿಎಸ್ ಅನ್ನೋದನ್ನ ಈ ಮೂರು ಸೀಟಿಂದ ತೋರಿಸೋದು. ಇಡೀ ಹಿಂದೂಸ್ತಾನದಲ್ಲಿ ಇಡೀ ಹಿಂದೂಸ್ತಾನದಲ್ಲಿ ಇವತ್ತು ಜೆಡಿಎಸ್ ಎಲ್ಲಿದೆ ಅನ್ನೋದು ಈ ಪಕ್ಷದ ಪ್ರಧಾನಮಂತ್ರಿಯಾಗಿ ಕೆಲಸ ಮಾಡಿದಂತ ದೇವೇಗೌಡರು ಗೊತ್ತಿದೆ. ಇವತ್ತು ಜೆಡಿಎಸ್ ಒಡೆದಿರಬಹುದು, ಸಮಾಜವಾದಿ ಪಾರ್ಟಿ ಆಗಿರ್ಬೋದು, ಆರ್ ಜೆ ಡಿ ಆಗಿರ್ಬೋದು, ಅದ್ರ ಬಗ್ಗೆ ಚರ್ಚೆ ಮಾಡಲ್ಲ. ಇವತ್ತು ನಾನು ಈ ಮೂರು ಸ್ಥಾನಗಳಿಗೆ ನಾವು ಬೆಂಬಲ ಕೊಟ್ಟು ಇವತ್ತು ಏನು ನರೇಂದ್ರ ಮೋದಿ ಅವರನ್ನ ಈ ರಾಷ್ಟ್ರದಲ್ಲಿ ಅವರು ಪ್ರಧಾನಮಂತ್ರಿ ಆಗಬೇಕು ಅನ್ನೋದ್ರ ಬಗ್ಗೆ ಏನು ಈ ತೊಂಬತ್ತೊಂದನೇ ವಯಸ್ಸಿನಲ್ಲಿ ನಾನು ಹೋರಾಟ ಮಾಡ್ತಾ ಇದ್ದೇನೆ. ವ್ಯಕ್ತಿಗತ ನನಗೇನು ಬೇಕಾಗಿಲ್ಲ. ನನಗೆ ತೊಂಬತ್ತೊಂದಾಯ್ತು, ಅರವತ್ತೊಂದು ವರ್ಷ, ಅರವತ್ತೆರಡು ವರ್ಷ ಈ ದೇಶದ ರಾಜಕಾರಣ ಮಾಡಿದ್ದೇನೆ. ಈ ದೇಶದ ರಾಜಕಾರಣ ಏನು ಅಂತ ಅರ್ಥ ಮಾಡ್ತಾರೆ. ದಯಮಾಡಿ ಇವತ್ತು ಕುಮಾರಸ್ವಾಮಿ ಅವರು ಮೊನ್ನೆ ಸ್ಥಳೀಯ ಸನ್ನಿವೇಶ ಅವ್ರಿಗೆಲ್ಲ ಅರ್ಥ ಆಗಿದೆ. ಅನ್ಯತಾ ಭಾವನೆ ಮಾಡಬೇಡಿ. ಭಾರತೀಯ ಜನತಾ ಪಾರ್ಟಿ ಈ ರಾಷ್ಟ್ರದಲ್ಲಿ ಹದಿನೆಂಟು ರಾಜ್ಯಗಳಲ್ಲಿ ಆಡಳಿತ ನಡೆಸ್ತಾ ಇದ್ದಾರೆ. ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ, ದಯಮಾಡಿ ದಯಮಾಡಿ ನಿಮ್ಮ ಜಯಕಾರವನ್ನು ನಿಲ್ಲಿಸಿ, ನಿಮ್ಮ ಜಯಕಾರ ನಿಲ್ಲಿಸಿ, ಜಯಕಾರ ನಿಲ್ಲಿಸಿ, ದಯಮಾಡಿ ಕೈ ಮುಗಿದು ಕೇಳ್ತೀನಿ,
ದಯವಿಟ್ಟು ಆತ್ಮೀಯ ಬಂಧುಗಳ, ದಯವಿಟ್ಟು ಜೈಕಾರ ನಿಲ್ಲಿಸಿ.
ಜಯಕಾರ ನಿಲ್ಲಿಸಿ.
ಸನ್ಮಾನ್ಯ ದೇವೇಗೌಡರು ಸಾಹೇಬರು ಮಾತಾಡ್ತಾರೆ, ದಯವಿಟ್ಟು ಜೈಕಾರಗಳು ನಿಲ್ಲಿಸಿ. ಅವ್ರ ಮಾತನ್ನ ಎಲ್ಲರೂ ಕೇಳಿಸ್ಕೊತಕ್ಕಂಥದ್ದು ಅನಿವಾರ್ಯ ಇದೆ. ದಯವಿಟ್ಟು ಜೈಕಾರಗಳನ್ನ ನಿಲ್ಲಿಸಿ. ದಯಮಾಡಿ ಒಂದು ನಿಮಿಷ ತಡೀರಿ.
ಇವತ್ತು
ಪ್ರಧಾನಿ ಆಗ್ಬೇಕಾಗಿರುವಂತದ್ದು ಅನಿವಾರ್ಯ.
ಮಾತಾಡ್ತಾರೆ. ಬಾಲಣ್ಣ ದೊಡ್ಡವ್ರು ಮಾತಾಡ್ತಾರೆ.
ನಾನೂರು ಸೀಟಿಗಿಂತ ಹೆಚ್ಚು ಸೀಟುಗಳನ್ನ ಮೋದಿಯವರು ಪಡೆದು ದೇವೇಗೌಡರ ಆಶೀರ್ವಾದದಿಂದ ಪ್ರಜ್ವಲ್ ರೇವಣ್ಣ ಅವರು ಇವತ್ತು ಈ ಜಿಲ್ಲೆಯ ಸಂಸದರಾಗಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಆಯ್ಕೆ ಆಗ್ತಾರೆ.
ಬಾಲಣ್ಣ ದೊಡ್ಡವ್ರು ಮಾತಾಡ್ತಾರೆ. ದೊಡ್ಡವ್ರು ಮಾತಾಡ್ತಾರೆ.
ಈಗ ರಿವರ್ಸ್ ಬರುತ್ತೆ, ದಯವಿಟ್ಟು ಸ್ವಲ್ಪ ಹಿಂದೆ ಜಾಗ ಮಾಡಿಕೊಡ್ಬೇಕು ಅಲ್ಲಿ.
ಡಿಜೆ ಅವರು ಬಂದ್ಕೋಬೇಕು.
ಮಾನ್ಯ ದೇವೇಗೌಡಜಿ ಅವರು ತಮ್ಮನ್ನ ಉದ್ದೇಶಿಸಿ ಮಾತನಾಡಲಿಕ್ಕೆ ಬಂದಿದ್ದಾರೆ. ತಮಗೆಲ್ಲರಿಗೂ ಕೂಡ ಜೆಡಿಎಸ್ ಹಾಗೂ ಬಿಜೆಪಿ ಪಕ್ಷದ ಪರವಾಗಿ ಹೃದಯಪೂರ್ವಕವಾಗಿ ಸ್ವಾಗತವನ್ನು. ರೂಪಾಯಿ ಸಾವಿರವನ್ನು ಮಾಡುವ ಮುಖಾಂತರ ತಮ್ಮ ಬದುಕಿನ ಬಡವರ
ನನ್ನ ಸಹೋದರ ಸಹೋದರಿಯರು ಹಾಗೂ ನನ್ನ ತಂದೆ ತಾಯಿ ಎಲ್ಲರೂ ಆಶೀರ್ವಾದ ಮಾಡಬೇಕು ಅಂತ ನಾನು ಮನವಿ ಮಾಡ್ಕೊತಾ ಇದ್ದೀನಿ.
ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತೇನೆ ಬಂಧುಗಳೇ. ತಮ್ಮನ್ನ ಉದ್ದೇಶಿಸಿ ಮಾತನಾಡಲಿಕ್ಕೆ ನಮ್ಮ ಭಾರತ ಸರ್ಕಾರದ ಮಾಜಿ ಪ್ರಧಾನಿಗಳಾದ ತಮ್ಮ ಅವರಿಗೆ ಬೆಂಬಲಿತವಾಗಿ ತಾವೆಲ್ಲರೂ ಬಂದಿದ್ದೀರಿ. ಹಿಂದೆ ಮಾಡಿದಂತಹ ಹಾಸನ ಜಿಲ್ಲೆಗೆ ಸಾವಿರದ ಮುನ್ನೂರು ಬೆಡ್ ಇರ್ತಕ್ಕಂಥ ಹೈಟೆಕ್ ಆಸ್ಪತ್ರೆ, ಮೆಡಿಕಲ್ ಕಾಲೇಜು, ಇಂಜಿನಿಯರಿಂಗ್ ಕಾಲೇಜು.
ಜನಜಾಗೃತಿಗೆಂದೇ ಹೊಳೆ ನರಸೀಪುರ ಎಂದು ನಿಮ್ಮ ಹಿಂದೆ, ಅಣ್ಣ ನಮ್ಮಣ್ಣ ಇವರೆಂದು ಮುಂದೆ ಹೊಳೆ ನರಸೀಪುರ ಚೂಣಿ ಮೇಲು ಕೀಳು ನೋಡೋದಲ್ಲ ಸಮಾನರು ಎಲ್ಲ.